ಹರಿ ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮವನ್ನು ಹೊತ್ತಿಗೆ ಮುಗಿಸಲಿಕ್ಕೋಸ್ಕರವಾಗಿ ಎರಡು ಮಾತನ್ನು ಹಾಡ್ತೇನೆ, ಮತ್ತೆ ಮುಂದುವರೆದ ಭಾಗವಾಗಿ ಈ ಕಾರ್ಯಕ್ರಮ ಮುಂದುವರಲಿಕ್ಕಿದೆ. ಮುನಿಯಾಲು ಉದಯಕುಮಾರ್ ಮತ್ತು ರಾಜೇಶ್ ಕಾರಂತರು ನಮ್ಮ ಮುಂದಿನ ವೇದಿಕೆಯಲ್ಲಿ ನಮ್ಮ ಜೊತೆಗಿರ್ತಾರೆ. ತಾಯಿ ಭ್ರಮರಾಂಬಿಕೆಯನ್ನ ಸ್ಮರಿಸಿಕೊಂಡು ನನ್ನ ತಾಯಿಯ ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆಯ ಮೇಲಿರುವಂಥ ಯಡೂರು ಶ್ರೀಗಳ ಆಶೀರ್ವಾದವನ್ನು ಬೇಡುತ್ತಾ, ಮಾತಾ ಮಾತಾನಂದಮಯಿಯವರ ಆಶೀರ್ವಾದವನ್ನು ಬೇಡುತ್ತಾ, ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರ ಆಶೀರ್ವಾದಗಳನ್ನು ಬೇಡುತ್ತಾ, ಇವತ್ತು ಪಟ್ಲ ಸಂಭ್ರಮ, ಯಕ್ಷಧ್ರುವ ಪಟ್ಲ ಸಂಭ್ರಮಕ್ಕೆ ದಶಮ ಸಂಭ್ರಮ. ಎಲ್ರಿಗೂ ಗೊತ್ತಿರುವ ಹಾಗೆ ಗೋಲ್ಡ್ ಪಿಂಚಿನಲ್ಲಿ ಇದರ ದಶಮನೋತ್ಸವದ ಸಭೆಯನ್ನು ಕರೆದಾಗ ನಾನು ತಡವಾಗಿ ಬಂದೆ. ಆ ದಿವಸ ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ಗೌರವಾಧ್ಯಕ್ಷರಾದಂಥ ಸದಾಶಿವ ಶೆಟ್ರು ಕನ್ಯಾನ ಇವರಿದ್ದರು, ಡಾಕ್ಟರ್ ಪ್ರಕಾಶ್ ಶೆಟ್ರು ಇದ್ದರು, ಬೇರೆ ಬೇರೆ ಗಣ್ಯಾತಿ ಗಣ್ಯರು ಅಲ್ಲಿದ್ದರು. ಅವ್ರು ಮುಂಚೆ ಏನು ಮಾತಾಡಿದ್ರು ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದರೆ ನಮಗೊಂದು ಉದ್ದೇಶ ಇತ್ತು. ಯಾಕೆ ಅಂತ ಕೇಳಿದ್ರೆ, ದಶಮ ಸಂಭ್ರಮ ಆಗುವಾಗ ಒಂದು ಯಾವುದೇ ಸಂಸ್ಥೆ ಇರಲಿ, ಅದಕ್ಕೆ ಹತ್ತು ವರ್ಷ ತುಂಬುವಾಗ ಅದರಲ್ಲಿ ಆರ್ಥಿಕತೆಯ ಕುಂದುಕೊರತೆಗಳಿರುವಂಥದ್ದು ಸಾಮಾನ್ಯವಾಗಿ. ತದನಂತರವಾಗಿ ಬೆಳ್ಳಿ ಹಬ್ಬ, ಸುವರ್ಣ ಸಂಭ್ರಮ ಅಂತ ಮಾಡುವ ಸಂದರ್ಭದಲ್ಲಿ ಹಣ ಹೂಡಿಕೆಯ ವ್ಯವಸ್ಥೆಯನ್ನು ಮಾಡಿದಾಗ ಯಾವುದೇ ಒಂದು ಸಂಸ್ಥೆಯು ಸದೃಢವಾಗಿ ನಿಲ್ಲಕ್ಕೆ ಸಾಧ್ಯ ಎಂಬ ಮಾತನ್ನು ಮನಗಂಡು ಎಲ್ಲರ ಅನುಮತಿಯ ಮೇರೆಗೆ ಎಲ್ಲ ಗಣ್ಯಾತಿ ಗಣ್ಯರು ವೇದಿಕೆಯಲ್ಲಿದ್ದರು. ಪ್ರಥಮವಾಗಿ ಅವರ ಪ್ರೋತ್ಸಾಹವನ್ನು ಪಡೆದು, ಅವರ ಅವರ ಮುಖಾಂತರವಾಗಿ ಪ್ರೇರಣೆಯನ್ನು ಪಡೆದು ದಶಮ ಸಂಭ್ರಮಕ್ಕೆ ಹತ್ತು ಕೋಟಿಯ ಹಣವನ್ನು ಒಟ್ಟುಗೂಡುವಂಥ ವ್ಯವಸ್ಥೆಗೆ ಅಲ್ಲಿ ಚಾಲನೆ ನೀಡಲಾಯಿತು. ನನಗೆ ಗೊತ್ತಿತ್ತು, ಯಾಕೆ ಅಂತ ಕೇಳಿದ್ರೆ ಪಟ್ಲರಿಗೆ ಅಷ್ಟು ಅಭಿಮಾನಿಗಳಿದ್ದಾರೆ ಅಂತೇಳಿ. ನಾನು ಒಂದು ವಿಷಯವನ್ನು ಇಲ್ಲೇ ಉಲ್ಲೇಖ ಮಾಡಬೇಕು. ಇಲ್ಲಿ ಎಷ್ಟು ಜನ ದಾನಿಗಳು ಕೂತ್ಕೊಂಡಿದ್ದೀರಾ ಮೇಲೆ, ಅಷ್ಟು ಜನ ದಾನಿಗಳು ಕೆಳಗಡೆ ಕೂತ್ಕೊಂಡಿದ್ದಾರೆ. ಲೈವ್ ಅಲ್ಲಿ ತುಂಬಾ ಜನ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರೆ. ಒಂದು ಉದಾಹರಣೆ ಹೇಳಲಿಕ್ಕೆ ಬಯಸ್ತೇನೆ ನಾನು. ಹಣವುಳ್ಳವರೇ ಎಲ್ಲ ಪಟ್ಲರ ಅಭಿಮಾನಿಗಳಲ್ಲ. ನಮ್ಮ ಜೊತೆಗೆ ವೇದಿಕೆಯ ಮುಂಭಾಗದಲ್ಲಿ ಒಬ್ಬ ಅವರ ದೊಡ್ಡ ಅಭಿಮಾನಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆ ಅಂತ ಕೇಳಿದ್ರೆ, ಒಬ್ಬ ಹೋಟೆಲಿನ ಸಪ್ಲೈಯರ್ ಆಗಿ ಅಲ್ಲಿ ಯಾವಾಗ ಹೋದ್ರೂ ಕೂಡ ಕೂಡ ನೀವು ಸತೀಶನ ಹೆಸರು ಹೇಳಿದ ಕೂಡಲೇ ಅರ್ಧ ಗಂಟೆ ನಮ್ಮ ಜೊತೆಗೆ ಮಾತಾಡ್ತೇನೆ ಅಂತ ಹೇಳಿದ್ರೆ ಸತೀಶನ ಮೇಲಿನ ಅಭಿಮಾನ ಎಷ್ಟು ಅಂತ ಅಂತ ಹೇಳಿ ನಾನು ಬಯಸ್ತೇನೆ. ಇದು ಇಲ್ಲೇ ನಮ್ಮ ಸಭಾಂಗಣದಲ್ಲಿ ಅವರು ಕೂತ್ಕೊಂಡಿದ್ದಾರೆ ಅವರೀಗ. ನಾನು ಖಂಡಿತವಾಗಿ ಅವರನ್ನ ಆ, ಮುಂದಿನ ಕಾರ್ಯಕ್ರಮ ವೇದಿಕೆಯಲ್ಲಿ ಕರೀತೇನೆ ನಾನು. ಈ ದಶಮ ಸಂಭ್ರಮಕ್ಕೆ ಹತ್ತು ಕೋಟಿ ವ್ಯವಸ್ಥೆಯನ್ನು ನಾನು ಉಲ್ಲೇಖ ಮಾಡಿದ ಕೆಲವರು ಅನುಮಾನವನ್ನು ಪಟ್ಟರು. ಯಾಕೆ ಅಂತ ಕೇಳಿದ್ರೆ, ಒಂದು ಯಕ್ಷಗಾನಕ್ಕೆ ಹತ್ತು ಕೋಟಿಯ ವ್ಯವಸ್ಥೆಯನ್ನು ಮಾಡೋದು ಹೌದಾ ಅಂತ ಎಂಬ ವ್ಯವಸ್ಥೆಯನ್ನು ಹೇಳಿದಾಗ ನನಗೆ ಗೊತ್ತಿತ್ತು, ಅಲ್ಲಿ ವೇದಿಕೆಯಲ್ಲಿ ಕೂತಲೇನಾದ್ರೂ ಆರು ಏಳು ಕೋಟಿ ಉಂಟು ಅಲ್ಲೇ ಉಂಟು ಅಂತ ಹೇಳಿ. ಉಳಿದದನ್ನು ನಮ್ಗೆ ಮಾಡ್ಲಿಕ್ಕೆ ಇದ್ದದ್ದು. ಈಗ ಇದೇ ವೇದಿಕೆಯಲ್ಲಿ ಐದಾರು ಕೋಟಿ ನಮ್ಗೆ ಇದೇ ವೇದಿಕೆಯಲ್ಲಿ ಕೊಟ್ಟವರು ಇದೇ ವೇದಿಕೆಯಲ್ಲಿ ಇದ್ದಾರೆ. ನಾನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನವನೀತ್ ಅವರು ಇದ್ದಾರೆ ಇಲ್ಲಿ. ಈಗ ದಶಮ ಸಂಭ್ರಮ ಆಗುವಾಗ ಇನ್ನು ಮುಂದೆ ನೀವು ಇದು ದಶಕೋಟಿ ಸಂಭ್ರಮ ಎಂಬ ಹೆಸರಿನಲ್ಲಿ ಕೂಡ ನೀವು ಉಲ್ಲೇಖವನ್ನು ಮಾಡಬೇಕು. ನಮ್ಮ ಏನು ಕಲ್ಪನೆಯನ್ನ ಮಾಡಿದೇವ, ದಶಕೋಟಿ ನಮ್ಗೆ ಬಂದಿದೆ, ಅದಕ್ಕಿಂತ ಮೇಲಾಗಿ ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿಯಷ್ಟು ದೇಣಿಗೆ ನಮ್ಗೆ ಬಂದಿದೆ ಅಂತ ಹೇಳಿ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ ನಾನು. ಇನ್ನು ಯಕ್ಷಧ್ರುವ ಪಟ್ಲಕ್ಕೆ ಸಾವಿಲ್ಲ, ಸಾವಿರದ ಕನಸುಗಳು ನಮ್ದು. ಯಾಕೆಂತ ಕೇಳಿದ್ರೆ ಪಟ್ಲರು ಪ್ರತಿ ವರ್ಷ ಹೊಸ ಹೊಸ ಕನಸುಗಳನ್ನು ಕಾಣ್ತಾರೆ. ಅವರು ಮೊದಲು ಕಂಡದ್ದು ಯಕ್ಷಗಾನದ, ತದನಂತರವಾದ ನಾಟಕ ರಂಗ, ತದನಂತರ daivaradane, ಆಮೇಲೆ kambala, ಆಮೇಲೆ ಭಜನೆ, ಹೀಗೆ ಪ್ರತಿ ವರ್ಷಕ್ಕೆ ಹೊಸ ಹೊಸ ಕನಸುಗಳನ್ನು ಅವರು ಕಾಣ್ತಾ ಇದ್ದಾರೆ. ಅವರ ಕನಸುಗಳು ಸಾವಿರದ ಕನಸುಗಳಾಗ್ಲಿ, ಇನ್ನಷ್ಟು ಅವರ ಕನಸುಗಳು ಹೆಚ್ಚಾಗ್ಲಿ, ನಮ್ಮಂತ ದಾನಿಗಳು ಅವರ ಜೊತೆಗಾಗಿ ನಿಲ್ಲುವ. ಇನ್ನು ಮುಂದೆ ಪಟ್ಲ ಸಂಭ್ರಮ ನಾವೆಲ್ಲ ಇರ್ತೇವ ಇರುವುದಿಲ್ಲ ಅಂತ ಗೊತ್ತಿಲ್ಲ ನಮ್ಗೆ. ಪಟ್ಲರು ಎಷ್ಟು ವರ್ಷ ಭಾಗವತಿಗೆಯನ್ನು ಮಾಡ್ತಾರ ಅದು ದೇವರ ಇಚ್ಛೆಯಿಂದ ನಡೀತದೆ. ಆದ್ರೆ ಪಟ್ಲ ಫೌಂಡೇಶನ್ನ ಇಂಥ ಇಂಥ ಸಾಮಾಜಿಕ ಕಾರ್ಯಕ್ರಮಗಳು ಇನ್ನು ಯಾವತ್ತೂ ಕುಂದುಕೊರತೆ ಇಲ್ಲದೆ ಪ್ರತಿ ವರ್ಷವಾಗಿ ನಾ ತಾವು ಕೊಟ್ಟಂತ ದೇಣಿಗೆಯಿಂದ ಸುಮಾರು ಒಂದೂವರೆ ಕೋಟಿಯಷ್ಟು ಇಂಟ್ರೆಸ್ಟ್ ಬರುವ ವ್ಯವಸ್ಥೆಯನ್ನ ನಾವು ಮಾಡೋರಿದ್ದೇವೆ. ಆ ಒಂದೂವರೆ ಕೋಟಿ ಬಂದಂತ ಇಂಟ್ರೆಸ್ಟ್ ನಲ್ಲಿ ಎಲ್ಲ ಕಾರ್ಯಕ್ರಮ ನಡೆಯುವ ಹಾಗೆ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈಗಿನ ಕಾರ್ಯಕ್ರಮ ವಿರಾಮ ನೀಡ್ತೇನೆ. ಜೈ ಶ್ರೀರಾಮ್.